ಹಾಯ್ ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬೇಳೆ ಒಬ್ಬಟ್ಟು. ಸೊ ಮೊದಲಿಗೆ ನಾನಿಲ್ಲಿ ಮೈದಾ ಹಸಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ನಾಲ್ಕೈದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೈದಾ ತೆಳುವೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಮೆತ್ತಗಾಗೋ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ರೀತಿ ಮಿತ್ಕೋತಾ ಇದ್ದೀನಿ. ಕಲಸೋವಾಗ ಈ ರೀತಿ ತುಂಬ ತೆಳುವಾದಂಗೆ ಅನಿಸುತ್ತೆ, ಬಟ್ ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಸ್ವಲ್ಪ ಮೇಲೆ ಎಣ್ಣೆ ಸವರಿ ಹಾಗೆ ಬಿಡಬೇಕು, ಅದು ಸ್ವಲ್ಪ ಅಳ್ಕೊಂಡ್ಮೇಲೆ ಸರಿ ಹೋಗುತ್ತೆ. ಈಗ ಬಿಸಿನೀರು ಕಾಯಿಸಿ ಅದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ತೊಗರಿ ಬೇಳೆನ ಹಾಕ್ಕೋತಾ ಇದ್ದೀನಿ. ಮುಕ್ಕಾಲು ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ತೊಗರಿಬೇಳೆಗೆ ಮುಕ್ಕಾಲು ಕೆ ಜಿ ಬೆಲ್ಲ, ಮುಕ್ಕಾಲು ಕೆ ಜಿ ಮೈದಾ ಬಳಸಿದ್ದೀನಿ. ಇಷ್ಟು ಬೆಂದರೆ ಸಾಕು, ಪೂರ್ತಿ ನುಣ್ಣಗೆ ಬೇಯೋದು ಬೇಕಿಲ್ಲ. ಒಂದು ಮುಕ್ಕಾಲು ಭಾಗದಷ್ಟು ಬೇಳೆ ಬೆಂದರೆ ಸಾಕು. ಬೆಂದಿರೋ ಬೇಳೆನ ಬಸ್ಕೊಂಡು ಒಂದು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ನೀಟಾಗಿ ಅದನ್ನು ಬಸ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಪುಡಿ ಬೆಲ್ಲ ಬಳಸ್ತಾ ಇದ್ದೀನಿ, ಅಂಗನವಾಡಿದು ಪುಡಿ ಬೆಲ್ಲ. ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಮುಕ್ಕಾಲು ಕೆ ಜಿ ಬೇಳೆಗೆ ಮುಕ್ಕಾಲು ಕೆ ಜಿ ಬೆಲ್ಲ ಬಳಸಿದ್ದೀನಿ. ಒಂದು ತೆಂಗಿನಕಾಯಿ ಪೂರ್ತಿ ತುರಿದು ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯನ್ನು ಚೆನ್ನಾಗಿ ಪುಡಿ ಮಾಡಿ ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ಚೆನ್ನಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಆರ್ಗ್ಯಾನಿಕ್ ಬೆಲ್ಲ ಬೆಳ್ ಬಳಸಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಹತ್ತು ನಿಮಿಷ ಈ ರೀತಿ ಅದನ್ನು ಆರಿಸ್ಕೋತಾ ಇದ್ದೀನಿ, ತಣ್ಣಗೆ ಮಾಡ್ಕೋತಾ ಇದ್ದೀನಿ. ಆದಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡರಲ್ಲಿ ನುಣ್ಣಗೆ ರುಬ್ಕೋಬೇಕು. ಪೂರ್ತಿ ನುಣ್ಣಗಾದರೆ ಚೆನ್ನಾಗಿರುತ್ತೆ.
ನೋಡ್ತಾ ಇರ್ಬೋದು ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತ. ಇಷ್ಟು ನುಣ್ಣಗಾದರೆ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ರುಬ್ಕೊಂಡಿರುವಂತಹ ಹೂರ್ಣಕ್ಕೆ ಪುಡಿ ಬೆಲ್ಲ ಆಗಿದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ವಿ, ಮುಕ್ಕಾಲು ಕೆ ಜಿಗಿಂತ. ಸ್ವೀಟ್ ಕಮ್ಮಿ ಆಗಿತ್ತು, ಇನ್ನೊಂದು ಎರಡು ಮೂರು ಸ್ಪೂನಷ್ಟು ಹಾಕೊಂಡ್ಮೇಲೆ ಸರಿ ಹೋಯಿತು. ಬೆಲ್ಲ ಸ್ವಲ್ಪ ಕಡಿಮೆ ಆಗಿತ್ತು, ಸ್ವಲ್ಪ ಇನ್ನೊಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ನಂತರ ಈ ರೀತಿ ಕೈಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಮೈದಾ ಕಲಸಿರುವಂಥ ಮೈದಾ ಹಸಿಟ್ಟನ್ನು ಅಂದರೆ ಕಣಕಾನ ತಗೊಂಡು ಈ ರೀತಿ ಕೈ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಹೂರ್ಣ ಉಂಡೆ ಮಾಡ್ಕೊಂಡಿರೋ ಹೂರ್ಣ ಹಾಕಿ ಹಾಗೆ ಕವರ್ ಮಾಡಬೇಕು. ನನಗೆ ಈ ಮೆಥಡ್ ತುಂಬ ಈಸಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗ ಮಾಡಿದ್ರೂ ಇದೇ ಥರನೇ ಮಾಡೋದು. ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಬ್ಬಟ್ಟನ್ನ ತಟ್ಟಿಸ್ ತಟ್ಕೋತಾ ಇದ್ದೀನಿ. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ತಟ್ಕೋಬೋದು. ಮೈದಾ ಕೂಡ ತುಂಬ ಚೆನ್ನಾಗಿ ನೆಂದಿತ್ತು ಆ್ಯಂಡ್ ಕಣಕ ಕೂಡ ಸಾಫ್ಟಾಗಿ ರುಬ್ಕೊಂಡಿದ್ದಿದ್ರಿಂದ, ತುಂಬ ನುಣ್ಣಗೆ ರುಬ್ಕೊಂಡಿದ್ದಿದ್ರಿಂದ ಎಷ್ಟು ಸಾಫ್ಟಾಗಿ ನಾವು ತಟ್ಟುಕೊಂಡ್ರೂ ಹರ್ಕೊಳ್ಳಲ್ಲ ಒಬ್ಬಟ್ಟು, ತುಂಬಾ ಚೆನ್ನಾಗಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ತಟ್ಟಿದ್ದೀನಿ ನಾನು ಅಂತ. ಕೆಲವೊಬ್ಬರಿಗೆ ಈ ಥರ ತೆಳುವಾಗಿ ತಟ್ಟಿದ್ರೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ದಪ್ಪ ಇದ್ದರೆ ಇಷ್ಟ ಆಗುತ್ತೆ. ಒಬ್ಬಟ್ಟು ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಅದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ ಒಬ್ಬಟ್ಟನ್ನು. ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಏನಾಗುತ್ತೆ, ಈ ರೀತಿ ಸೀದೋಗ್ಬಿಡುತ್ತೆ, ತುಂಬ ಬೇಗ ಸೀಯುತ್ತೆ, ಮೈದಾ ಸರಿಯಾಗಿ ಬೆಂದಿರೋದಿಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಒಬ್ಬಟ್ಟನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ತಟ್ಟೋಕೆ ನಾನು ತುಂಬ ಎಣ್ಣೆ ಬಳಸಿರೋದ್ರಿಂದ ಇಲ್ಲಿ ಬೇಯಿಸೋಕ್ಕೆ ಜಾಸ್ತಿ ಎಣ್ಣೆ ಬಳಸ್ತಾ ಇಲ್ಲ. ತುಂಬಾ ಸಾಫ್ಟಾಗಿ ಚೆನ್ನಾಗಾಗಿತ್ತು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ಆರ್ಗ್ಯಾನಿಕ್ ಬೆಲ್ಲ ಬಳಸೋದು ಒಳ್ಳೆಯದು ಆ್ಯಂಡ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಿಹಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಒಂದೇ ಒಂದು ಒಬ್ಬಟ್ಟು ಕೂಡ ಹಾಳಾಗಲಿಲ್ಲ. ಎಷ್ಟು ಸಾಫ್ಟಾಗಿ ತಟ್ಟಿದ್ರೂ ಅಷ್ಟು ಚೆನ್ನಾಗೇ ಆಗಿತ್ತು. ನಾನು ತೊಗೊಂಡಿದ್ದ ಕ್ವಾ ಕ್ವಾಂಟಿಟಿಯಲ್ಲಿ ಸುಮಾರು ನಲವತ್ತೈದು ಒಬ್ಬಟ್ಟಾಗಿತ್ತು.
ಸೊ ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಹೇಗಿತ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯನ ತಿಳಿಸಿ. Veenalakshith ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. Thank you.